ನಮಸ್ಕಾರ ಸ್ನೇಹಿತರೆ, ಆಡೋ ಮಕ್ಕಳ ಕೈಯಲ್ಲಿ ಅಧಿಕಾರ ಕೊಟ್ಟರೆ ಏನಾಗುತ್ತೆ ಅನ್ನೋದಕ್ಕೆ ಈ ಇಬ್ಬರೇ ಸಾಕ್ಷಿ. ಈ ರಾಜಕೀಯ ವೇದಿಕೆಯಲ್ಲಿ ಈ ಮಾತಿನ ಕಥನ ಅನ್ನೋದು ಸರ್ವಸಾಧಾರಣ. ಆದರೆ ಅದು ಬೀದಿಗಿಳಿದ್ರೆ, ವೈಯಕ್ತಿಕ ನಿಂದನೆಗೆ ತಿರುಗಿದ್ರೆ ಅಸಹ್ಯ ಅನ್ಸುತ್ತಲ್ವಾ? ಇತ್ತೀಚೆಗೆ ಪ್ರದೀಪ್ ಈಶ್ವರ್ ಮತ್ತು ಪ್ರತಾಪ ಸಿಂಹ ನಡುವಿನ ವಾಗ್ವಾದ ಕೇವಲ ರಾಜಕೀಯ ಭಿನ್ನಾಭಿಪ್ರಾಯವಲ್ಲ, ಅದು ನೇರವಾಗಿ ಪರಸ್ಪರ ವೈಯಕ್ತಿಕ ದಾಳಿಗೆ ತಿರ್ಕೊಂಡಿದೆ. ಇವರೇನು ರಾಜಕಾರಣಿಗಳ ಇಲ್ಲ ಬೀದಿ ಪುಡಿರೌಡಿಗಳ ಅಂತ ಜನ ಕ್ಯಾಕರಿಸಿ ಉಗಿಯೋ ಥರ ಆಗಿದೆ. ಈ ಇಬ್ಬರು ಪರಸ್ಪರ ವೈಯಕ್ತಿಕ ನಿಂದನೆ ಮೂಲಕ ತಮ್ಮ ಮಾನ ಮರ್ಯಾದೆಯನ್ನ ತಾವೇ ಹರಾಜಾಕೊಳ್ತಾ ಇದ್ದಾರೆ. ಅಸಲಿಗೆ ಈ ಮೂದೇವಿಗಳಿಗೆ ಮಾನ ಮರ್ಯಾದೆ ಇದೆಯಾ ಅನ್ನೋದೇ ಡೌಟು. ಕಳೆದ ವಾರ ತಮ್ಮನ್ನ ಏಕವಚನದಲ್ಲಿ ನಿಂದಿಸಿದಂತಹ ಪ್ರದೀಪ್ ಈಶ್ವರ್ ವಿರುದ್ಧ ಪ್ರತಾಪ ಸಿಂಹ ಕೆಂಡಾಮಂಡಲವಾಗ್ಬಿಟ್ರು. ನನ್ನ ತಂದೆ ತಾಯಿ ಬಗ್ಗೆ ಅವಹೇಳನವಾಗಿ ಮಾತನಾಡಿದ್ರೆ ಹುಷಾರ್ ಅಂತ ಗರ್ಜಿಸಿದ್ರು. ಕತ್ಲಲ್ಲಿ ಪ್ರದೀಪ್ ಈಶ್ವರ್ ಕಾಣಿಸಲ್ಲ ಅಂದಿದ್ದ ಸಿಂಹನ ಮಾತಿಗೆ ಪ್ರತಿಕ್ರಿಯಿಸಿರುವಂತಹ ಈ ಡೈಲಾಗ್ ಕಿಂಗ್ ಪ್ರದೀಪ್ ಈಶ್ವರ್, ಕತ್ಲಲ್ಲಿ ನನ್ನ ಹುಡುಕ್ತೀಯಲ್ಲಪ್ಪ ಪ್ರತಾಪ, ನಿಗೆ ನಾಚಿಕೆ ಆಗಲ್ವಾ, ನಾನು ಆ ಥರ ಅಲ್ಲ ಅಂತ ಹೇಳಿ ತಂದೆ ತಾಯಿಯನ್ನ ಎಳೆದು ತಂದಿದ್ರು. ಹೀಗೆ ಸೇರಿಗೆ ಸವಾ ಸೇರು, ಮಾತಿಗೆ ಮಾತು ಬೆಳೆಸ್ಕೊಂಡು ಹೋಗಿ ಬೀದಿ ಜಗಳಕ್ಕಿಳಿದಿದ್ದಾರೆ. ಹಾಗೆ ನೋಡಿದ್ರೆ ಒಬ್ಬ ಮೇಷ್ಟ್ರು ಮತ್ತೊಬ್ಬ ಮಾಜಿ ಪತ್ರಕರ್ತ, ಹೀಗೆ ಬೀದಿ ಜಗಳಕ್ಕಿಳಿಯೋದು ಸರಿಯಲ್ಲ ಅನ್ನೋ ಕನಿಷ್ಠ ಪರಿಜ್ಞಾನ ಕೂಡ ಈ ಇಬ್ಬರಲ್ಲಿ ಇಲ್ಲ. ಅದರಲ್ಲೂ ಒಬ್ಬ ಶಾಸಕ ಮತ್ತೊಬ್ಬ ಮಾಜಿ ಸಂಸದ, ಹೀಗೆ ಜನರಿಂದ ಆಯ್ಕೆಯಾದ ಈ ಇಬ್ಬರಿಗೂ ಹೇಗೆ ನಡೆದುಕೊಳ್ಬೇಕು ಅನ್ನೋ ಕನಿಷ್ಠ ಸಂಸ್ಕಾರ ಕೂಡ ಇಲ್ಲದೆ ಇರೋದು ನಿಜಕ್ಕೂ ನಾಚಿಕೆಗೇಡು. ಇಂತಹ ನಾಲಾಯಕಗಳನ್ನೆಲ್ಲ ನಾವು ರಾಜಕಾರಣದ ಪಾಠಶಾಲೆಗೆ ತಂದಿದ್ದಕ್ಕೆ ನಿಜಕ್ಕೂ ನಾವು ಸಾರ್ಥಕ. ಈ ಜನಪ್ರತಿನಿಧಿಗಳು ಪರಸ್ಪರ ಗೌರವ ಕಳೆದುಕೊಳ್ಳೋ ಭರದಲ್ಲಿ ಜನರ ವಿಶ್ವಾಸ ಕೂಡ ಕಳೆದು ಹೋಗುತ್ತೆ ಅನ್ನೋದನ್ನ ಮರ್ತಿದ್ದಾರೆ. ರಾಜಕೀಯದಲ್ಲಿ ಟೀಕೆ ಇರಬೇಕು, ಆದರೆ ಅದು ನೀತಿಯ ಆಧಾರದಲ್ಲಿ ಇರಬೇಕೇ ಹೊರತು ನಿಂದನೆಯ ಆಧಾರದಲ್ಲಲ್ಲ. ಇಬ್ರು ಕೂಡ ಬಾಯಿ ಬಡುಕರೆ. ಒಬ್ಬ ತೆಲುಗು ಡೈಲಾಗ್ಗಳನ್ನೇ ಬಂಡವಾಳ ಮಾಡಿಕೊಂಡು ಗೆದ್ರೆ ಮತ್ತೊಬ್ಬ ಮೋದಿ ಜಪ ಮಾಡಿಕೊಂಡು ಗೆದ್ದಿದ್ದಾರೆ. ಕೈಯಲ್ಲಿ ಕಿಸಿದಿದ್ರು ಬಾಯಿ ಮಾತಿನಲ್ಲಿ ಮಾತ್ರ ಇಬ್ಬರ ಪೌರುಷ ಅಬ್ಬಬ್ಬಾ. ಈ ಕೈಲಾಗದವರು ಮೈ ಪರಿಚಿಕೊಂಡಂತಿದೆ ಈ ಇಬ್ಬರ ಜಗಳ. ಅಭಿವೃದ್ಧಿ ವಿಚಾರದಲ್ಲಿ ಕಿತ್ತಾಡಿದ್ರೆ ಒಂದು ಅರ್ಥ ಇದೆ, ಆದರೆ ಸ್ಕೂಲ್ ಮಕ್ಕಳ ಥರ ಕಚ್ಚಾಡಿದ್ರೆ ಏನರ್ಥ? ಮೊದಲು ಇವರು ಸಂಸ್ಕಾರ ಕಲಿಬೇಕಿದೆ. ಜವಾಬ್ದಾರಿ ಸ್ಥಾನದಲ್ಲಿರೋರು ಹೇಗೆ ವರ್ತಿಸ್ಬೇಕು ಅನ್ನೋದನ್ನ ತಿಳ್ಕೊಂಡ್ರೆ ಒಳ್ಳೇದು. ಇದು ಗೊತ್ತಿಲ್ಲದವರು ರಾಜಕೀಯಕ್ಕೆ ಬಂದ್ರೆ ಇದೇ ಆಗೋದು. ಇಷ್ಟಕ್ಕೂ ಈ ಇಬ್ಬರ ಕಚ್ಚಾಟಗಳ ಮೂಲಕ ಯಾರಿಗೇನ್ ಲಾಭ? ಜನರಿಗೆ ಈ ಇಬ್ಬರು ಯಾವ ಸಂದೇಶ ಕೊಡೋದಕ್ಕೆ ಹೊರಟಿದ್ದಾರೆ? ಇವರ ಈ ಬೀದಿ ಕಾಳಗದಿಂದ ಜನರ ಸಮಸ್ಯೆಗಳೇನಾದ್ರೂ ಪರಿಹಾರ ಆಗುತ್ತಾ? ಖಂಡಿತ ಇಲ್ಲ. ರಾಜಕೀಯ ನಾಯಕರು ಮಾತಿನಲ್ಲಿ ಶಿಸ್ತನ್ನ ಇಟ್ಕೊಂಡ್ರೆ ಅದು ಜನತೆಯ ವಿಶ್ವಾಸವನ್ನ ಹೆಚ್ಚಿಸುತ್ತೆ. ಆದ್ರೆ ವೈಯಕ್ತಿಕ ನಿಂದನೆಯನ್ನ ಮಾಡಿದ್ರೆ ಅದು ಅವರ ಅಸಹನೆಯನ್ನೇ ತೋರಿಸುತ್ತೆ ಹೊರತು ಶಕ್ತಿಯನ್ನಲ್ಲ.
ಜನರು ಇವರನ್ನ ಆಯ್ಕೆ ಮಾಡಿದ್ದು ಕೆಲಸ ಮಾಡಿ ಅಂತ, ಪರಸ್ಪರ ನಿಂದನೆ ಮಾಡಿಕೊಂಡು ತಿರುಗಾಡಿ ಅಂತಲ್ಲ. ಇವರು ಬೀದಿಯಲ್ಲಿ ಜಗಳವಾಡೋಕೆ ಬಂದ್ರೆ ಜನರು ಹೋಗಿ ಸಮಸ್ಯೆಯನ್ನ ಯಾರಿಗೆ ಹೇಳ್ಕೊಳ್ಬೇಕು? ರಾಜಕೀಯ ಅಂದ್ರೆ ತರ್ಕ, ವಿಚಾರ, ಸೇವೆ. ಆದ್ರೆ ಈಗ ಅದೇ ಯಾರು ಹೆಚ್ಚು ಬಾಯಿಗೆ ಬಂದಂಗೆ ಬೈಕೋತಾರೋ ಅನ್ನೋ ಸ್ಪರ್ಧೆಗೆ ಬಿದ್ದಂತೆ ಇದೆ. ಪ್ರದೀಪ್ ಈಶ್ವರ್ ಆಗಿರ್ಲಿ, ಪ್ರತಾಪ್ ಸಿಂಹ ಆಗಿರ್ಲಿ, ಇಬ್ರು ಶಾಂತವಾಗಿ ಮಾತನಾಡಿದ್ರೆ ಜನರಲ್ಲಿ ಗೌರವ ಇರ್ತಿತ್ತು. ಹೇಳಿ ಕೇಳಿ ಇವರು ಯುವ ನಾಯಕರು ಬೇರೆ. ಇಂಥವರಿಂದ ಇಂದಿನ ಯುವ ಪೀಳಿಗೆ ಏನ್ ತಾನೇ ಕಲಿತಾರೆ? ಮೊದಲೇ ರಾಜಕೀಯ ಗಬ್ಬೆದ್ದು ನಾರ್ತಾ ಇದೆ. ಇದರಲ್ಲಿ ನಮ್ದು ಒಂದಷ್ಟು ಹೊಲಸಿರ್ಲಿ ಅಂತ ಈ ಇಬ್ರು ಬೀದಿ ಜಗಳಕ್ಕೆ ಬಿದ್ದಿದ್ದಾರೆ. ಇದೇನಾ ನಾಯಕತ್ವದ ಮಾದರಿ ಅಂದ್ರೆ? ವೈಯಕ್ತಿಕ ನಿಂದನೆ ಮಾಡಿದ್ರೆ ಯಾರೂ ದೊಡ್ಡವರಾಗಲ್ಲ ಸ್ವಾಮಿ. ಕೆಲಸ ಮಾಡಿದ್ರೆ ಮಾತ್ರ ಜನರ ಹೃದಯದಲ್ಲಿ ಸ್ಥಾನ ಸಿಗುತ್ತೆ. ಇದು ಯಾವಾಗಲೂ ಈ ಇಬ್ರು ನೆನ್ಪಿಟ್ಕೊಳ್ಬೇಕು. Shame of them. ನಮಸ್ಕಾರ.